ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನು keshavprasad. ವೀಕ್ಷಕರೇ, ನೀವು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಕೇಳಿರ್ಬೋದು. ಈ ಸಣ್ಣ ಉಳಿತಾಯ ಯೋಜನೆ ವಿಶೇಷವಾಗಿ 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಒಂದು ಭವಿಷ್ಯದ ಆರ್ಥಿಕತೆಯ ಒಂದು ಪ್ರಗತಿಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಬಹಳ ವಿಶೇಷವಾದ ಅನೇಕ ಅನುಕೂಲಕರ ಅಂಶಗಳನ್ನು ಒಳಗೊಂಡಿರುವಂತಹ ಯೋಜನೆ. ಹಾಗಾದರೆ ಸುಕನ್ಯಾ ಸಮೃದ್ಧಿ ಸ್ಕೀಮ್ನಲ್ಲಿ ಏನೆಲ್ಲ ವಿಶೇಷತೆಗಳಿದೆ, ಇದರ ಒಂದು ಸ್ವರೂಪ ಏನು, ಈ ಬಗ್ಗೆ ಸಾಕಷ್ಟು ಉಪಯುಕ್ತದ ಮಾಹಿತಿಯನ್ನ ಇವತ್ತಿನ ವಿಶೇಷ ಎಪಿಸೋಡ್ ನಾವು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ನಾಲೆಡ್ಜ್ ಬೆಲ್ ಸಂಸ್ಥೆಯ ಸ್ಥಾಪಕರಾದ ವಿನೋದ್ ತಂತ್ರಿಯವರು ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಹಾಗಾಗಿ ಬನ್ನಿ ಕಾರ್ಯಕ್ರಮವನ್ನು ಬರಮಾಡ್ಕೊಳ್ಳೋಣ. ನಮಸ್ಕಾರ ವಿನೋದ್ ತಂತ್ರಿಯವರೇ.
ನಮಸ್ಕಾರ,
ಅದೇ ಹಾಗೆ ಈ ಸುಕನ್ಯಾ ಸಮೃದ್ಧಿ ಸ್ಕೀಮ್ ಬಗ್ಗೆ ವಿಶೇಷವಾಗಿ ಹೆತ್ತವರು, ಹೆಣ್ಣು ಮಕ್ಕಳನ್ನು ಹೆತ್ತವರು ಎಲ್ಲರೂ ಕೂಡ ಬಹಳ ತಿಳ್ಕೊಳ್ಳಿಕ್ಕೆ ಬಹಳ ಕಾತರದಿಂದಿದ್ದಾರೆ. ಇದರ ಉಪಯೋಗ ಏನು, ಇದರಲ್ಲಿ ಏನೆಲ್ಲ ಏನು ವಿಶೇಷತೆಗಳಿದೆ, ಇದರಿಂದ ಯಾವೆಲ್ಲ ರೀತಿಯ ಪ್ರಯೋಜನ ಪಡೆದು ಅವರ ಹೆಣ್ಣು ಮಕ್ಕಳ ಭವಿಷ್ಯವನ್ನು ಚೆನ್ನಾಗಿ ಮಾಡ್ಕೋಬೋದು ಅನ್ನುವಂಥದ್ದು. ಹಾಗಾಗಿ ಸುಕನ್ಯಾ ಸಮೃದ್ಧಿ ಸ್ಕೀಮ್ ಬಗ್ಗೆ ಒಂದಷ್ಟು ಉಪಯುಕ್ತವಾದ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ ಅಂತ.
ಧನ್ಯವಾದ. ಫಸ್ಟ್ ಆಫ್ ಆಲ್ ಈ ಒಂದು ವಿಷಯಕ್ಕೋಸ್ಕರ ನಂಗೆ ಕರ್ಕೊಂಡ್ಬಂದಿದ್ದಕ್ಕೆ. ಸುಕನ್ಯಾ ಸಮೃದ್ಧಿ ಯೋಜನಾ ನಮ್ಮ ಪ್ರಧಾನಮಂತ್ರಿಯವರ ಒಂದು ತುಂಬ ಒಂದು ಇಂಟ್ರೆಸ್ಟಿಂಗ್ ಒಂದು ಸಬ್ಜೆಕ್ಟ್ ಅವ್ರದ್ದು.
ಹೌದು
Beti Bachao Beti Padhao ಒಂದು ಯೋಜನೆ ಅಂಡರ್ ಈ ಒಂದು ಕಾನ್ಸೆಪ್ಟ್ ಅವರು ತಂದಿದ್ರು.
ಹೌದು, ಕರೆಕ್ಟ್, ಹೌದು,
ಓಕೆ, ಇದರಲ್ಲಿ ಏನು ಅಂತ ಹೇಳಿದ್ರೆ, ತುಂಬ ಹೆಣ್ಮಕ್ಳು ಇವತ್ತಿನ ದಿನ ಅವರಿಗೆ ಕಾಲೇಜು ಅಥವಾ 21 ಇಯರ್ಸ್ ಆದಮೇಲೆ ಅವರ ಎಜುಕೇಷನಿಗಿರ್ಬೋದು, ಅದಕ್ಕೊಂದು ದುಡ್ಡು ಬೇಕು, ಅದಕ್ಕೊಂದು ದಾರಿ ಮಾಡಿ ಕೊಡಬೇಕು, ಅನುವು ಮಾಡಿ ಕೊಡಬೇಕು ಅಂತ ಹೇಳಿ ಇದೊಂದು ಸ್ಕೀಮ್ ತಂದಿದ್ರು.
ಹಾಂ,
ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಫ್ಯಾಮಿಲಿ ಲೆವೆಲ್ಸಲ್ಲಿ ನೋಡಿದ್ರೆ, ನಮ್ಮ ಇವತ್ತು ಹಳ್ಳಿಗಳಲ್ಲಿರ್ಬೋದು, ಸಿಟಿಗಳಲ್ಲಿರ್ಬೋದು, ಒಂದು ಮದುವೆ ಆಗುತ್ತೆ, ಒಂದು ಮದುವೆ ಆಗಿ ಒಂದು ಮಗು ಹುಟ್ಟುತ್ತೆ ಒಂದು ಫ್ಯಾಮಿಲಿಯಲ್ಲಿ.
ಹ್ಞೂ ಹ್ಞೂ,
ಓಕೆ, ಮಗು ಹುಟ್ಟುತ್ತೆ. ಸೊ ಆ ಮಗು ಹುಟ್ಟಬೇಕಾದ್ರೆ ಒಂದು ಮಗು ಮಾತ್ರ ಹುಟ್ಟಿದಲ್ಲ, ಆ ಮಗು ಒಟ್ಟಿಗೆ ಒಂದು ಅಮ್ಮ ಮತ್ತು ಒಂದು ಅಪ್ಪ ಸಹ ಹುಟ್ಟುತ್ತಾರೆ.
ಹೌದೌದು, ಕರೆಕ್ಟ್,
ಸೊ ಕರೆಕ್ಟ್. ಸೊ ಆ ಅಪ್ಪನಿಗೆ ಅಮ್ಮನಿಗೆ ನಾ ಮಗುಗೋಸ್ಕರ ಏನಾದರೂ ಒಂದು ಮಾಡಬೇಕು ಅಂತ ಇರುತ್ತೆ.
ಹೌದು, ಕರೆಕ್ಟ್,
ಸೊ ಇವತ್ತು ಹೆಣ್ಣು ಮಕ್ಕಳಿಗೋಸ್ಕರ ಏನಾದರೂ ಅಟ್ಲೀಸ್ಟ್ ಫಸ್ಟ್ ಸ್ಟೆಪ್ ನಾವು ಮಾಡಬೇಕು ಅಂತ ಒಂದು ಉದ್ದೇಶ ಏನಾದರೂ ಒಂದು ಮನಸ್ಸಲ್ಲಿ ಇರುತ್ತೆ.
ಹೌದು,
ಸೊ ಅದಕ್ಕೊಂದು ಅನು ಮಾಡಬೇಕು ಅಂಥೇಳಿ ಈ ಒಂದು ಸ್ಕೀಮ್ ಏನಿದೆ ಅದು ನಮ್ಮ ನ್ಯಾಷನಲ್ ಕಾನ್ಸೆಪ್ಟ್ ಅಥವಾ ಒಂದು ಗೋಲ್ ಏನಿದೆ ಅದಕ್ಕೆ ಮತ್ತೆ ಒಂದು ಫ್ಯಾಮಿಲಿದು ಗೋಲ್ ಏನಿದೆ ಅದಕ್ಕೆ ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ, ಕರೆಕ್ಟ್, ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಈ ಸ್ಕೀಮ್ ಏನಿದು ಅಂಥೇಳಿ, ಈ ಸ್ಕೀಮ್ ಏನು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಈ ಸ್ಕೀಮ್ ಒಂದು ಹೆಣ್ಣು ಮಕ್ಕಳಿಗೆ ಮಾತ್ರ ಒಂದು.
ಹ್ಞೂ ಹ್ಞೂ
ಸೆಕೆಂಡ್, 10 ವರ್ಷಕ್ಕಿಂತ ಸಣ್ಣ ಇರುವ ಒಂದು ಹೆಣ್ಣು ಮಗುಗೆ ಈ ಇನ್ವೆಸ್ಟ್ಮೆಂಟನ್ನು ಸ್ಟಾರ್ಟ್ ಮಾಡ್ಬೋದು.
ಹ್ಞೂ ಓಕೆ.
ಓಕೆ, ಇದರಲ್ಲಿ ನೀವು 250 ರುಪೀಸ್, 250 ರೂಪಾಯಿಂದ ಹಿಡ್ಕೊಂಡು 1.5 ಲಕ್ಷ ರೂಪಾಯಿ ತನಕ ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಹ್ಞೂ ಹ್ಞೂ ಸರ್, ಈಗ 250 ರುಪೀಸ್ ಅಂದರೆ ಆ್ಯನ್ಯುವಲ, ಮಂತ್ಲಿನ ಹೇಗೆ?
ನೀವು ನಿಮಗೆ ಮಂತ್ಲಿ ಆ್ಯನ್ಯುವಲ್ ಆಪ್ಷನ್ ಇದೆ, ಬಟ್ ವರ್ಷಕ್ಕೆ ನೀವು 250 ರುಪೀಸ್ ಮಿನಿಮಮ್ ಮಾಡ್ಕೋಬೋದು.
ವರ್ಷಕ್ಕೆ 250 ರೂಪಾಯಿ ಮಿನಿಮಮ್, ಮ್ಯಾಕ್ಸಿಮಮ್
ಹೌದು, ಮಾಡ್ಕೋಬೋದು. ಮ್ಯಾಕ್ಸಿಮಮ್ 1.5 ಲಕ್ಷ ರೂಪಾಯಿ ತನಕ.
1.5 ಲಕ್ಷ ರೂಪಾಯಿ.
ಹೌದು, 1.5 ಲಕ್ಷ ರೂಪಾಯಿ ತನಕ ಇದೆ.
ಓಕೆ.
ಸೊ 1.5 ಲಕ್ಷ ರೂಪಾಯಿ ನಿಮಗೆ ಸೆಕ್ಷನ್ 80C benefit ಮಾಡುವವರಿಗೆ ಅದೂ ಸಿಗುತ್ತೆ.
ಹ್ಞೂ
ಓಕೆ, ಸೊ ಒಂದು. ಸೆಕೆಂಡು, ಈಗ ಫಾರ್ ಎಕ್ಸಾಂಪಲ್ 1 ವರ್ಷದ ಮಗುಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಆದರೆ 15 ವರ್ಷ ನೀವು ಪೇ ಮಾಡ್ತೀರಾ.
ಹ್ಞೂ
15 ವರ್ಷ ಪೇ ಮಾಡಿ ಆದಮೇಲೆ ಅದಕ್ಕೆ ಆ ಮಗುಗೆ 21 ವರ್ಷ ಆಗೋ ತನಕ, ಅಂದರೆ 15 ಇಯರ್ಸ್ ಪೇ ಮಾಡ್ತೀರಾ, ಮತ್ತೆ ಪೇ ಮಾಡಬೇಕಂತಿಲ್ಲ, ಹಂಗೆ ಬಿಟ್ಬಿಡ್ತೀರಾ.
ಓಕೆ.
ಆದರೆ ಇಂಟ್ರೆಸ್ಟ್ ಅದರದ್ದು ಕಂಟಿನ್ಯೂ ಆಗ್ತಾ ಇರುತ್ತೆ.
ಓಹೋ.
ಓಕೆ, ಸೊ 21 ಇಯರ್ಸ್ಗೆ ನಿಮಗೆ ರಿಟರ್ನ್ ಸಿಗುತ್ತೆ.
ಓಕೆ. ಹ್ಞೂ
ಸೊ ಸುಮಾರು 1.5 ಲಕ್ಷ ರೂಪಾಯಿ ಒಬ್ಬರು ಹಾಕ್ತಾ ಇದ್ದಾರೆ ಅಂತ ಹಾಕಿದ್ರೆ, ಸೇ ಆ್ಯನ್ಯುವಲಿ ಹಾಕ್ತಾ ಇದ್ದಾರೆ, ವರ್ಷಕ್ಕೆ 1.5 ಲಕ್ಷ ರೂಪಾಯಿ ಹಾಕ್ತಾ ಇದ್ದಾರೆ.
1.5 ಲಕ್ಷ. ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಹಾಕ್ತಾ ಇದ್ದಾರೆ ಅಂತ ಆದರೆ, ಸೊ ಸುಮಾರು ಆ ಮಗುಗೆ 21 ವರ್ಷ ಆಗಬೇಕಾದ್ರೆ ಸುಮಾರು 74 ಲಕ್ಷ ರೂಪಾಯಿ ಆ ಮಗುಗೆ, ಹೆಣ್ಣು ಮಗುಗೆ ಸಿಗುತ್ತೆ.
ಹಾಂ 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 ಭಾಳ ಒಳ್ಳೆ ಅಮೌಂಟ್ ಆಗುತ್ತೆ ಹಾಗಿದ್ರೆ.
ಹೌದು, ಇದು ನನಗೆ ಗೊತ್ತಿದ್ದ ಮಟ್ಟಿಗೆ ನೀವು ಗೌರ್ಮೆಂಟ್ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಸ್ ತೆಗೆದ್ರೆ, ಓಕೆ, ಇನ್ವೆಸ್ಟ್ಮೆಂಟ್ ಮಾಡೋದು ಹಲವು ಸ್ಕೀಮ್ಗಳಿದೆ ಗೌರ್ಮೆಂಟಿದ್ದು, ಇದರಲ್ಲಿ ಹೈಯೆಸ್ಟ್ ಇಂಟ್ರೆಸ್ಟ್ ಕೊಡೋದು ಸುಕನ್ಯಾ ಸಮೃದ್ಧಿ ಯೋಜನೆ ಮಾತ್ರ.
ಹ್ಞೂ ಹ್ಞೂ ಓಕೆ.
ಓಕೆ, 8.2% ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ.
ಓಹೋ. ಹ್ಞೂ ಹ್ಞೂ
ಅಫ್ಕೋರ್ಸ್ ಇದು ಚೇಂಜ್ ಆಗ್ತಾ ಇರುತ್ತೆ, ಬಟ್ ಈ ಒಂದು ಲಾಸ್ಟ್ ಒಂದು ಡಿಸಿಷನಲ್ಲೂ ಅವ್ರು ಹೇಳಿದ್ದಾರೆ ಏನು ಅಂತ ಹೇಳಿದ್ರೆ 8.2% ಇರಲಿ. ಇಂಟ್ರೆಸ್ಟ್ ರೇಟ್ ಕಡಿಮೆ ಆಯಿತು, RBI interest rate cut ಮಾಡಿದ್ರು, ಆದ್ರೂ ಇದಕ್ಕೆ ಅವರು ಟಚ್ ಮಾಡಲಿಲ್ಲ, ಉಳಿಸ್ಕೊಂಡಿದ್ದಾರೆ.
ಉಳಿಸ್ಕೊಂಡಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಸೊ ಉದ್ದೇಶ ಒಂದು ಒಳ್ಳೆದಿರೋದ್ರಿಂದ 8.2% ಅವರು ಉಳಿಸ್ಕೊಂಡಿದ್ದಾರೆ.
ಕರೆಕ್ಟ್.
ಸೊ ಗೌರ್ಮೆಂಟ್ ಯಾವುದೇ ಒಂದು ಸ್ಕೀಮ್ಸ್ ತೆಗೆದ್ರೂ ಇದೊಂದು ಬೆಸ್ಟ್ ಹೈಯೆಸ್ಟ್ ಇಂಟ್ರೆಸ್ಟ್ ಕೊಡೋ ಒಂದು ಸ್ಕೀಮ್ ಅಂತ ಹೇಳ್ಬೋದು.
ಸೊ ಎಲ್ಲ ಒಂದು ಸರ್ಕಾರದ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಅತಿ ಹೆಚ್ಚು ಬಡ್ಡಿಯನ್ನು ಕೊಡ್ತಕ್ಕಂಥ ಮತ್ತು ಸರ್ಕಾರದ ಒಂದು ಖಾತರಿ ಇರುವಂತಹ ಯೋಜನೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು ಹೌದು.
ಸರ್, ಇವಾಗ ಈ ಸುಕನ್ಯಾ ಸಮೃದ್ಧಿ ಸ್ಕೀಮಲ್ಲಿ ಏನಾದರೂ ಲಾಕ್ ಇನ್ ಪೀರಿಯಡ್ ಇರುತ್ತಾ, ಮಧ್ಯೆ ವಿಡ್ರಾ ಮಾಡಲಿಕ್ಕೆ ಅವಕಾಶ ಇದೆಯಾ, ಹೇಗೆ ಅಂತ?
ಸೊ ಆ್ಯಕ್ಚುಲಿ ಇದಕ್ಕೆ ಲಾಗಿನ್ ಪೀರಿಯಡ್ ಇದೆ, ನೀವು ಮಿಡ್ಲಲ್ಲಿ ವಿಡ್ರಾ ಮಾಡೋಂಗೆ ಇಲ್ಲ.
ಓಕೆ ಓಕೆ
ಏನು ಅಂಥದ್ದು ಏನಾದರೂ ಎಮರ್ಜೆನ್ಸಿ ಆಯಿತು ಆದರೆ ಅದಕ್ಕೆ ಸೂಕ್ತ ಡಾಕ್ಯುಮೆಂಟೇಷನ್ ಕೊಟ್ಟು ವಿಡ್ರಾ ಮಾಡೋ ಆಪ್ಷನ್ ಇದೆ.
ಓಕೆ.
ಬಟ್ ಅದು ಅಷ್ಟು ಈಸಿ ಒಂದು ವಿಷಯ ಅಲ್ಲ,
ಮತ್ತದು ಒಳ್ಳೆಯದು ಅಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಹೆಣ್ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ನಾವು ಮಾಡುವಂಥದ್ದು ಆಗಿರೋದ್ರಿಂದ ಪೇರೆಂಟ್ಸ್ ಅದನ್ನು ಕಂಟಿನ್ಯೂ ಮಾಡುವಂಥದ್ದು ಮತ್ತು ಸಣ್ಣ ಅಮೌಂಟನ್ನು ಕೂಡ ಇನ್ವೆಸ್ಟ್ ಮಾಡಲಿಕ್ಕೆ ಸಾಧ್ಯ ಇರೋದ್ರಿಂದ ಸೊ ಅದು ಒಳ್ಳೆಯದು ಅಂತ ಅನ್ಸುತ್ತೆ ಅಂತ.
ಒಳ್ಳೆಯದು ಅಲ್ಲ. ಹೌದು, ಒಳ್ಳೆಯದು ಅಂತ ಅನಿಸುತ್ತೆ ಒಂದು. ಸೆಕೆಂಡು, ಬಟ್ ಯಾವುದೇ ಒಂದು ಕಾರಣಾಂತರಗಳಿಂದ ನಿಮಗೆ 15 ವರ್ಷ ಪೇಮೆಂಟ್ ಮಾಡಲಿಕ್ಕೆ ಆಗಲಿಲ್ಲ, ಆ ಮಗುಗೆ 15 ವರ್ಷ ಆಗೋ ತನಕ ನಿಮ್ಗೆ ಪೇಮೆಂಟ್ ಮಾಡಲಿಕ್ಕೆ ಆಗಿಲ್ಲ, 5 ವರ್ಷ ಪೇ ಮಾಡಿದ್ರಿ, 6ನೇ ವರ್ಷ 7ನೇ ವರ್ಷ ಪೇ ಮಾಡಲಿಕ್ಕೆ ಆಗಿಲ್ಲ ಆದರೆ ನಿಮಗೆ ಅದನ್ನು ರಿನ್ಯೂವಲ್ ಮಾಡೋ ಆಪ್ಷನ್ ಇರುತ್ತೆ.
ಓಕೆ. ಹಾಂ ಹಾಂ
ಓಕೆ, ಆದರೆ ನೀವು ಆಲ್ರೆಡಿ ಇನ್ವೆಸ್ಟ್ ಮಾಡೋ ಒಂದು ಮಾಡಿರೋ ದುಡ್ಡೇನಿದೆ ಅದರ ಮೇಲೆ ನಿಮಗೆ ಬಡ್ಡಿ ಬರ್ತಾ ಇರುತ್ತೆ, ಬಡ್ಡಿ ಕಂಪೌಂಡಿಂಗ್ ಆಗ್ತಾ ಇರುತ್ತೆ.
ಓಕೆ.
ಇದು ಆ್ಯನ್ಯುವಲೈಸ್ಡ್ ಕಾಂಪೌಂಡ್ ಆಗುತ್ತೆ ಅಂತ ಹೇಳಿದ್ರೆ ನೀವು ಲಾಸ್ಟ್ ಇಯರ್ ಏನು ಇನ್ವೆಸ್ಟ್ ಮಾಡಿದ್ದೀರಾ ಅದಕ್ಕೆ ಏನು ಬಡ್ಡಿ ಬಂದಿದೆ ಅದು ವಾಪಸ್ ರೀಇನ್ವೆಸ್ಟ್ ಆಗಿ ಅದರ ಮೇಲೆ ವಾಪಸ್ ಬಡ್ಡಿ, ಚಕ್ರ ಬಡ್ಡಿ ವರ್ಕೌಟ್ ಆಗ್ತಾ ಇರುತ್ತೆ.
ಓಕೆ.
ಸೊ 8.2% ಲೆಕ್ಕದಲ್ಲಿ ಆ್ಯನ್ಯುವಲೈಸ್ಡ್ ಇಂಟ್ರೆಸ್ಟ್ ಕಾಂಪೌಂಡ್ ಆಗ್ತಾ ಇರುತ್ತೆ, ಚಕ್ರ ಬಡ್ಡಿ ಮೇಲೆ ವರ್ಕ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹೌದು, ಕರೆಕ್ಟ್
ಸೊ ಹಾಗಿರೋದ್ರಿಂದ ನಿಮಗೆ ಇದೊಂದು ಒಳ್ಳೆ ಕಾರ್ಪಸ್ ದುಡ್ಡು ಒಟ್ಟು ಮಾಡಲಿಕ್ಕೆ ಒಂದು ಒಳ್ಳೆ ಒಂದು ಸೂಕ್ತ investment idea for a common man perspective.
correct,
ಯಾವುದೇ ಥರದ ಮಾರ್ಕೆಟ್ ರಿಸ್ಕ್ ಇರೋದಿಲ್ಲ ಇದರಲ್ಲಿ.
ನಿಜ,
ಓಕೆ, ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಆಗುತ್ತೆ, ಬೇರೆ ಯಾವುದೂ ರಿಸ್ಕ್ ಇರೋದಿಲ್ಲ.
ಹೌದೌದು.
ಗೌರ್ಮೆಂಟ್ ಸ್ಕೀಮ್ ಇರೋದ್ರಿಂದ ಗೌರ್ಮೆಂಟ್ ಅಶ್ಯೂರ್ಡ್ ಒಂದು ಸ್ಕೀಮ್.
100ಕ್ಕೆ 100 ಖಾತರಿಯ ಆದಾಯ ಇಲ್ಲಿ ಸಿಗುತ್ತೆ.
ಹೌದು
ಮತ್ತು ಕಂಪೌಂಡಿಂಗ್ ಇಂಟ್ರೆಸ್ಟ್ ತಾವು ಹೇಳಿದ ಹಾಗೆ ನಾರ್ಮಲ್ ಬಡ್ಡಿಗಿಂತ ಇದರಲ್ಲಿ ಹೆಚ್ಚು ಆದಾಯ ನಿಮಗೆ ಸಿಕ್ಕುವ ಹಾಗೆ ಆಗುತ್ತೆ.
ಹೌದು ಹೌದು. ಸೊ ಒಂದು ನೆನ್ಪಿಟ್ಕೊಳ್ಬೇಕು, ಇದು ಹೆಣ್ಣು ಮಗುಗೆ ಮಾತ್ರ ಇರೋದು. ಸೊ ಗಂಡು ಮಕ್ಕಳಿಗೆ ಈ ಇನ್ವೆಸ್ಟ್ಮೆಂಟ್ ಆಪ್ಷನ್ ಇರೋದಿಲ್ಲ.
ಓಕೆ
ಓಕೆ, ಸೊ ಅದನ್ನು ಒಂದು ಕ್ಲಿಯರ್ ಆಗಿ ಮನಸ್ಸಲ್ಲಿ ಇಟ್ಕೋಬೇಕು.
ಓಕೆ
ಹೌದು. ಸೊ 15 ಇಯರ್ ಇನ್ವೆಸ್ಟ್ಮೆಂಟ್ ಆದಮೇಲೆ ಅದು ಹಾಗೆ ಬಿಟ್ಬಿಡಬೇಕು, ಅದು ಕಂಪೌಂಡ್ ಆಗುತ್ತೆ, ಇಂಟ್ರೆಸ್ಟ್ ನಡೀತಾ ಇರುತ್ತೆ. ಸೊ 21st ಇಯರ್ಗೆ ಆ ಮಗುಗೆ ಎಜುಕೇಷನ್ ಅವ್ರ ಮದುವೆ ಪಾಯಿಂಟ್ ಆಫ್ ವ್ಯೂ ಇರ್ಬೋದು, ಏನಕ್ಕೂ ಇರ್ಬೋದು. ಸೊ ಅದಕ್ಕೆ ಅವರು ಯುಟಿಲೈಸ್ ಮಾಡ್ಕೋಬೋದು.
ಓಕೆ. ಈಗ ಇದಕ್ಕೆ ಅಂದರೆ ಇದನ್ನು ಪಡೀಲಿಕ್ಕೆ ಸುಕನ್ಯಾ ಸಮೃದ್ಧಿ ಸ್ಕೀಮನ್ನು ಜಾಯ್ನ್ ಆಗಬೇಕು ಅಂತ ಇದ್ದರೆ ಯಾವೆಲ್ಲ ಯಾವ ರೀತಿಯ ಚಾನೆಲ್ಗಳನ್ನು ಅಥವಾ ಈಗ ಬ್ಯಾಂಕಲ್ಲಿ ಸಿಗುತ್ತಾ, ಪೋಸ್ಟ್ ಆಫೀಸಲ್ಲಿ ಸಿಗುತ್ತಾ, ಏನು ಎತ್ತ ಅಂತ ಒಂದು, ಆಮೇಲೆ ಯಾವೆಲ್ಲ ಒಂದು ಡಾಕ್ಯುಮೆಂಟೇಷನ್ ಹೇಗೆ ಏನೆಲ್ಲ ಬೇಕಾಗುತ್ತೆ ಅಂತ.
ಸೊ ಇದು ನೀವು ಹೇಳಿದಾಗೆ ಬ್ಯಾಂಕ್ಗಳಲ್ಲಿ ಸಿಗುತ್ತೆ, ಪೋಸ್ಟ್ ಆಫೀಸಲ್ಲೂ ಸಿಗ್ಬೋದು, ಬ್ಯಾಂಕ್ಗಳಲ್ಲಿ ಕನ್ಫರ್ಮ್ ಆಗಿ ಸಿಗುತ್ತೆ ಒಂದು.
ಓಕೆ, ಸಿಗುತ್ತೆ.
ಸೆಕೆಂಡ್ ಏನು ಅಂತ ಹೇಳಿದ್ರೆ ಡಾಕ್ಯುಮೆಂಟೇಷನ್ ಸೇಮ್ ಪ್ಯಾನ್, ಆಧಾರು, ನಿಮ್ಮದು KYC, normal KYC ಏನಿರುತ್ತೆ ಅದು ಡೀಟೇಲ್ಸ್ ಇರುತ್ತೆ.
ತುಂಬ ಸಿಂಪಲ್ ಇದೆ, ನಾರ್ಮಲ್ KYC. ಓಕೆ,
ಸೊ ಇದಿಷ್ಟನ್ನು ಮತ್ತು ಮಗುದು ಬರ್ತ್ ಸರ್ಟಿಫಿಕೇಟ್ ಆದಷ್ಟು ಕೊಟ್ಟರೆ ನಿಮ್ಮ ಡಾಕ್ಯುಮೆಂಟೇಷನ್ ಕಂಪ್ಲೀಟ್ ಆಗುತ್ತೆ.
ಹಾಂ, ಭಾಳ ಸಿಂಪಲ್ಲಾಗಿ ಅದನ್ನು ಮಾಡ್ಬೋದು ಹಾಗಿದ್ರೆ.
ಸಿಂಪಲ್ ಆಗಿ ಇದನ್ನು ಮಾಡ್ಬೋದು. ಹೌದು ಹೌದು.
ಓಕೆ,
ಸೊ ಓವರಾಲ್ ಹೇಳೋದಾದರೆ ಒಂದು ಹೆಣ್ಣು ಮಗುದು ಒಂದು ಎಜುಕೇಷನ್ ಪಾಯಿಂಟ್ ಆಫ್ ವ್ಯೂ ಆಗಲಿ ಅಥವಾ ಬೇರೆ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಆ ಮಗು.
ಕರೆಕ್ಟ್, ಹೌದು ಹೌದು,
ಇವತ್ತಿನ ಒಂದು ಡೆವಲಪ್ಮೆಂಟ್ಸ್ ನೋಡಿದ್ರೆ, ಸೊ ಇವತ್ತು ನಾವು ತುಂಬ ಒಂದು ಹೆಣ್ಣುಮಕ್ಕಳಿಗೆ ಪ್ರೋತ್ಸಾಹ ಕೊಡೋ ಒಂದು ಪರಿಸ್ಥಿತಿಯಲ್ಲಿದ್ದೀವಿ.
ಕರೆಕ್ಟ್
ಸೊ ಆ ಮಗುಗೆ ಒಂದು ಬಿಸ್ನೆಸ್ ಮಾಡೋದ ಅಥವಾ ಒಂದು education, higher education point of ವ್ಯೂನು ಆ ಒಂದು ದುಡ್ಡು ಯೂಸ್ ಆಗುತ್ತೆ.
ಕರೆಕ್ಟ್. ಸೊ ಅಂದರೆ ಆ ಹೆಣ್ಣುಮಗಿನ ಒಂದು ಭವಿಷ್ಯಕ್ಕೆ ಒಂದು ದೊಡ್ಡ ಒಂದು ಆರ್ಥಿಕವಾದಂಥ ಒಂದು ಸುಭದ್ರವಾದಂಥ ಒಂದು ಅಡಿಪಾಯ ಹಾಕದ ಹಾಗೆ ಆಗುತ್ತೆ ಅಂತ ಅನ್ಸುತ್ತೆ ನನಗೆ.
ಹೌದು ಹೌದು. ಮತ್ತು ಇದು ನಿಮಗೆ ಫ್ಲೆಕ್ಸಿಬಲ್ ಇದೆ.
ಹೌದೌದು
250 ರೂಪಾಯಿ ಇರೋದ್ರಿಂದ ವರ್ಷಕ್ಕೆ, ಸೊ ನಿಮಗೆ ವರ್ಷಕ್ಕೆ ತಿಂಗಳಿಗೆ ಬೇಕಾದರೆ 1,000 ರೂಪಾಯಿ ಕಟ್ಕೊಂಡು ಹೋಗಿ, ಒಟ್ಟು ಮಾಡ್ಕೊಂಡು ಹಾಕ್ಕೊಂಡು ಹೋಗಿ, 12,500 ರೂಪಾಯಿ ವರ್ಷಕ್ಕೆ ತಿಂಗಳಿಗೆ ಹಾಕಿ 1.5 ಲಕ್ಷ ಆಯಿತು.
ಹೌದೌದು, ಕರೆಕ್ಟ್. ಹ್ಞೂ,
ಸೊ ಹಾಗೆ ಮಾಡ್ಕೊಂಡು ಹೋಗ್ಬೋದು. ಪ್ಲಸ್ ನಿಮಗೆ ಸೆಕ್ಷನ್ 80C benefit, tax benefit ಇದೆ.
Tax benefit.
Maturity ಮೇಲೇನೂ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಇದೆ.
ಕರೆಕ್ಟ್.
ಓಕೆ, ಸೊ ಹಾಗಿರಬೇಕಾದ್ರೆ it is a very good scheme. ಪ್ರತಿಯೊಂದು ಪೇರೆಂಟ್ಸ್ ಯಾರಿಗೆ ಹೆಣ್ಮಗಳು ಇದೆ, ಮಕ್ಕಳಿದ್ದಾರೆ, ಅವರು ಈ ಒಂದು ಸ್ಕೀಮನ್ನು ಮಾಡ್ಬೋದು. ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ಒಂದು ಫ್ಯಾಮಿಲಿ ಎರಡು ಅಕೌಂಟ್ ಮಾತ್ರ ಓಪನ್ ಮಾಡಲಿಕ್ಕಾಗತ್ತೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಓಕೆ, ಒಂದು ಫ್ಯಾಮಿಲಿಯಲ್ಲಿ ನಾಲ್ಕೈದು ಜನ ಹೆಣ್ಮಕ್ಳಿದ್ದಾರೆ ಆದರೆ ಅದು ಆಗೋದಿಲ್ಲ. ಸೊ ಎರಡೇ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಆಗೋದು.
ಓಕೆ ಓಕೆ
ಓಕೆ, ಸೊ ಅದನ್ನೊಂದು ಮನಸ್ಸಲ್ಲಿ ಇಟ್ಕೋಬೇಕಾಗಿರೋ ವಿಷಯ.
ಓಕೆ, ನಮ್ಮ ವೀಕ್ಷಕರಿಗೆ ಇಷ್ಟೊತ್ತು ಸುಕನ್ಯಾ ಸಮೃದ್ಧಿ ಸ್ಕೀಮಿನ ಒಂದು ವಿಶೇಷತೆಗಳೇನು, ಮುಖ್ಯವಾಗಿ ಹೆಣ್ಣು ಮಕ್ಕಳನ್ನು ಹೆತ್ತಿರುವಂತಹ ಪೋಷಕರು ಈ ಸ್ಕೀಮಿನ ಉಪಯೋಗವನ್ನು ಪಡೆದುಕೊಂಡು ಅವರ ಹೆಣ್ಣು ಮಕ್ಕಳ ಒಂದು ಆರ್ಥಿಕ ಭವಿಷ್ಯವನ್ನು ಹೇಗೆ ಸದೃಢಗೊಳಿಸಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.